ಚಿರತೆ ದಾಳಿಗೆ ಒಳಗಾದ ಯುವಕನ ಆರೋಗ್ಯ ವಿಚಾರಿಸಿದ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ, ರಾತ್ರಿಯ ವೇಳೆ ತೋಟಗಳಿಗೆ ಹೊಲಗಳಿಗೆ ಹೋಗದಂತೆ ರೈತರಿಗೆ ಮನವಿ. ಚಿತ್ರದುರ್ಗದ ತಾಲೂಕು ಬಹುತೇಕ ಗ್ರಾಮಗಳು ಗುಡ್ಡಗಳ ಸಮೀಪ ಇರುವುದರಿಂದ ಕಾಡು ಪ್ರಾಣಿಗಳ ಓಡಾಟ ಹೆಚ್ಚಿರುತ್ತದೆ. ಹಾಗಾಗಿ ಸಾರ್ವಜನಿಕರು ಜಾಗೃತಿಯಿಂದ ಇರಬೇಕಾಗುತ್ತದೆ ಎಂದು ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಅವರು ತಿಳಿಸಿದರು. ತಾಲೂಕಿನ ಅನ್ನೆಹಾಳ್ ಗ್ರಾಮಕ್ಕೆ ಸೋಮವಾರ ಭೇಟಿ ನೀಡಿ ಚಿರತೆ ದಾಳಿಗೆ ಒಳಗಾದ ಗ್ರಾಮದ ನಿವಾಸಿ ಸಿದ್ದೇಶ್ ಎಂಬ ವ್ಯಕ್ತಿಯನ್ನು ಆರೋಗ್ಯ ವಿಚಾರಿಸಿ ಕುಟುಂಬಸ್ಥರಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಅವರು ಮಾತನಾಡಿದರು. ರೈತಾಪಿ ವರ್ಗದವರು ಯಥೇಚ್ಛವಾಗಿ ತೋಟ ಹೊಲಗಳಿಗೆ ರಾತ್ರಿ ವೇಳೆ ಹೋಗುವುದರಿಂದ ಇಂತಹ ಅನಾಹುತಗಳಿಗೆ ತುತ್ತಾಗುತ್ತಿದ್ದಾರೆ. ತಾವುಗಳು ಎಚ್ಚರಿಕೆಯಿಂದ ಹೊಲ ತೋಟಗಳಿಗೆ ಬೆಳಗಿನ ಸಮಯ ಹೋಗಿ ಕೆಲಸಗಳನ್ನು ಮಾಡಿಕೊಳ್ಳಿ ಎಂದು ತಿಳಿಸಿದರು. ಓಬಣ್ಣನಹಳ್ಳಿ, ಕಕ್ಕೇರು, ಅನ್ನೆಹಾಳ್, ಮಹದೇವನಕಟ್ಟೆ ಗ್ರಾಮಗಳಲ್ಲಿ ಚಿರತೆಗಳ ಓಡಾಟ ಹೆಚ್ಚಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ದೇನೆ. ಚಿರತೆಗಳ ಓಡಾಟ ಕಂಡಲ್ಲಿ ಬೋನ್ಗಳನ್ನು ಇಡಬೇಕೆಂದು ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದೇನೆ ಎಂದು ತಿಳಿಸಿದರು. ಕಳೆದ ಜುಲೈ ಹದಿನೇಳರಂದು ಅನ್ನೆಹಾಳ್ ಗ್ರಾಮದ ಸಿದ್ದೇಶ್ ಸಂಜೆ ಜಮೀನಿಗೆ ಹೋಗಿದ್ದಾಗ ಹೊಂಚು ಹಾಕಿ ಕುಳಿತಿದ್ದ ಚಿರತೆ ದಾಳಿ ನಡೆಸಿದೆ. ತಲೆಯ ಹಿಂಬದಿಯು ರಕ್ತಸಿಕ್ತವಾಗಿದ್ದು, ಅಲ್ಲದೆ ಕೈ ಮೈ ಪರಚಿ ಗಾಯಗೊಳಿಸಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಯುವಕನನ್ನ ಶಿವಮೊಗ್ಗ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆಯನ್ನ ಮುಗಿಸಿ ಗುಣಮುಖರಾಗಿ ಗ್ರಾಮಕ್ಕೆ ಧಾವಿಸಿದ ಸಿದ್ದೇಶ್ ಅವರ ನಿವಾಸಕ್ಕೆ ಶಾಸಕ ಕೆಸಿ ವೀರೇಂದ್ರ ಪಪ್ಪಿಯವರು ಭೇಟಿ ಮಾಡಿ ಆರೋಗ್ಯವನ್ನ ವಿಚಾರಿಸಿ ಆರ್ಥಿಕ ಸಹಾಯ ಮಾಡಿದ್ದಾರೆ. ವರದಿ ಹರೀಶ್ ನಾಯ್ಕನಹಟ್ಟಿ.
ಅಪ್ಪ, ಕೈ ಮುಟ್ಬೇಡ, ಕೈ ಮುಟ್ಬೇಡ, ಅಲ್ಲೇ ಕಡ್ದ್ರದು.
ಇಲ್ಲಿ ಬಾಯಿ ಹಾಕಿತ್ ನೋಡೋಣ ಇದು.
ಇಲ್ಲಿ.
ಅಣ್ಣ, ಏ ತೋರಿಸ್ಬೇಡ, ಕೈ ತೋರಿಸ್ಬೇಡ, ಕೈ ತೋರಿಸ್ಬೇಡ.
ಇಲ್ಲಿ ಬಾಯಿ ಹಾಕಿದಾಗ ಆ ಕೈ ಹೊಡೆದು.
ಅಣ್ಣ, ಸ್ವಲ್ಪ ಹಿಂದೆ ಬರೋಣ ಪ್ಲೀಸ್. ವಿಡಿಯೋದ ಕಲ್ತ್ಕೊಂಡು.